ನಮಸ್ಕಾರ, ನೀವ್ ನೋಡ್ತಾ ಇರೋ Nimma Kannada News. ನಾನು ಪ್ರಿಯಾ.
ಸಾಲಿಗೆ ಮಂಜೂರಾತಿ ಆಗಿದೆ ಯಾವ ಇಯರ್?
ಈಗ ಇದು ಕ್ವಾರ್ಟರ್ಲಿ, ಈಗ ಇದು ಇದು ಅರ್ಧ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಏನು ಮಾರ್ಚ್ನಾಗ ಹಣ ಬರ್ತದಲ್ಲ, ಇದು ಮೊದಲನೇ ಪೇಜ್ನಾಗ ಇದು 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 ಇಷ್ಟೆಲ್ಲ.
ಕ್ವಾರ್ಟರ್ಲಿ.
ಇನ್ನೂ ಎರಡನೇ ಪೇಜಿದ್ದು ಒಂದು ಬರ್ತದೆ ಮಾರ್ಚ್ನೊಳಗಾಗಿ, ಅವಾಗಲೂ ಕೂಡ ನಿಮ್ಮನ್ನೆಲ್ಲ ಕರೆಸ್ತೀನಿ. ಕರೆಸಿ ನಬಾರ್ಡ್ನವ್ರು ಏನೇನು ಮತ್ತು ನಮ್ಮ ಜಿಲ್ಲೆ ಕೊಟ್ಟರು ಅನ್ನೋದು ಹೇಳ್ತೀನಿ. ಅದು ಬಿಟ್ಟು ಇದು ಮೊದಲನೇ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮೊದಲನೇ ಪೇಜ್ನಾಗ ಇದು ಈಗ ಇದ್ದದ್ದು ಎರಡು ನೂರ ಮಾಲ ಮೂವತ್ತು ಕೋಟಿ ಅದಲ್ಲ, ಇದು ಎರಡನೇ ಪೇಜ್.
ಇದಕ್ಕೆ ಇಂಟ್ರೆಸ್ಟ್ ಯಾರು ಕಟ್ಟಬೇಕು? ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಯಾರು ಕಟ್ಟಬೇಕು?
ನೋಡ್ರಿ, ಇದಕ್ಕೆ ರಾಜ್ಯ ಸರ್ಕಾರದವ್ರು ಕಟ್ಟಬೇಕು ಕಟ್ಟಬೇಕು.
ರಾಜ್ಯ ಸರ್ಕಾರ ಕಟ್ಟಬೇಕು.
ಅವ್ರಿಗೆ ಎರಡು ಆಪ್ಷನ್ ಇರ್ತಾವೆ. ಈಗ ಇವೆಲ್ಲ ಯಾವ್ಯಾವ ಕೆಲಸಕ್ಕೆ ಬೇಕು ಅವರು ಕಮರ್ಷಿಯಲ್ ಬ್ಯಾಂಕ್ನಾಗೂ ತೊಗೋಬೋದು, ನ್ಯಾಷನಲೈಸ್ ಬ್ಯಾಂಕ್ನಾಗ. ಆದರೆ ನ್ಯಾಷನಲೈಸ್ ಬ್ಯಾಂಕ್ನಲ್ಲಿ ರೇಟ್ ಆಫ್ ಇಂಟ್ರೆಸ್ಟು ಹದಿನಾಲ್ಕು ಹದಿನೇಳು ಪರ್ಸೆಂಟ್ ಇರ್ತದೆ, ತೊಗೊಳ್ಳೋದಕ್ಕೆ ಈಗ ನಬಾರ್ಡು ಪ್ರತಿ ವರ್ಷವೂ ಸು ಸುಮಾರು ಎರಡು ಸಾವಿರ ಕೋಟಿ ನಿಯಮಿತವಾಗಿ ಕೊಡ್ತಾರೆ ನಮ್ಮ ಇಲ್ಲಿ ಕರ್ನಾಟಕ. ಯಾವ ಯಾವ್ದು ಯಾವ್ದು ಕೆಲಸಕ್ಕೆ ಬೇಕು ಬೇಕು ನಾವೇ ಐಡೆಂಟಿಫೈ ಮಾಡ್ಬೇಕು. ಅಲ್ಲಿ ಲೋಕಲ್ ಇರ್ತಕ್ಕಂಥ ಜಿಲ್ಲೆಯವರು ಐಡೆಂಟಿಫೈ ಮಾಡಿ ಡಿ ಡಿಗೆ ಹೇಳಿದ್ರೆ, ಅಧಿಕಾರಿ ಮುಖಾಂತರ ಡಿ ಡಿಗೆ ಹೇಳಿದ್ರೆ ಡಿ ಡಿ ಅವರು ರೆಕಮೆಂಡ್ ಮಾಡಿ ಕಳಿಸ್ತಾರೆ. ಆಮೇಲೆ ಅದು ಮಂಜೂರಾಗಿ ಬರ್ತದೆ. This is the process.
sir, ಕೇಂದ್ರ ಸರ್ಕಾರದ ಎರಡು ನೂರು ಕೋಟಿ ರೂಪಾಯಿ ನಮ್ಮ ಹಂಗೆ ಕೊಡೋಕ್ಕಾಗೋದಿಲ್ಲ. ಬ್ಯಾಂಕ್ ಮುಖಾಂತರ ಕೊಡಬೇಕು. ಲೋನ್ ಯಾಕೆ ಕಟ್ಟಬೇಕು? ಅದು ಕೇಂದ್ರ ಸರ್ಕಾರ ಡೈರೆಕ್ಟ್ ಕೊಡ್ಬೋದಲ್ಲ ಅಭಿವೃದ್ಧಿ ಸಲುವಾಗಿ.
ಇದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಫಂಡ್. ಇದು ಇದು ಕೇಂದ್ರ ಸರ್ಕಾರದವರು ಒಂದು ಹತ್ತು ರೂಪಾಯಿ ಅಂತ ಇಟ್ಟಿರ್ತಾರೆ. ಇಟ್ಟ ಮೇಲೆ ಅದಕ್ಕೆ ನಬಾರ್ಡ್ ಅಂತ ಹೆಸರು ಇಟ್ಟು ಇಟ್ಟಾರ. ಯಾರ್ಯಾರಿಗೆ ಯಾವ್ಯಾವ ರಾಜ್ಯಕ್ಕೆ ಬೇಕು, ಇದು ಬರೀ ನಮ್ಮ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ರಾಜ್ಯಕ್ಕೂ ಕೂಡ ಹಣವನ್ನು ಅವರು ಕೊಡ್ತಾರೆ. ಆದರೆ ಹಂಗೆ ಪುಕ್ಕಟ್ ಕೊಡೋಂಗಿಲ್ಲ. ಅದಕ್ಕೆ two percent rate of interest, two point five percent rate of interest ಮೇಲೆ ಪ್ರತಿಯೊಂದು ರಾಜ್ಯಕ್ಕೂ ಕೂಡ ಹಣ ನಿಯೋಜನೆ ಆಗ್ತಕ್ಕಂಥ ಕೆಲಸ ಆಗ್ತದೆ.
ಈಗ ಕಣ್ಣೂರು ಮಡಸ್ನಾಳ ರಸ್ತೆ ಮೂರು ಪಾಯಿಂಟ್ ಎಂಬತ್ತೆರಡು ಕಿಲೋಮೀಟರ್ ಐತೆ, ಅದಕ್ಕೆ ನಾಲ್ಕು ಕೋಟಿ ಎಪ್ಪತ್ನಾಲ್ಕು ಲಕ್ಷ ಇಟ್ಟಿದ್ದೀರಿ. ಅದೇ ಚ ಕರ್ನಾ ಚಡಚಣ ಮತ್ತು ಕರ್ನಾಟಕ ಬಾರ್ಡ್ರಿಗೆ ಆರು ಪಾಯಿಂಟ್ ಐವತ್ತು ಕಿಲೋಮೀಟರ್ ಐತಿ, ಅದಕ್ಕೆ ಮೂರು ಪಾಯಿಂಟ್ ತೊಂಬತ್ತು ಕೋಟಿ ಇಟ್ಟಿದ್ದಾರೆ. ಈಗ ನಾವು ಒಂದು ಕಿಲೋಮೀಟರ್ ಲೆಕ್ಕ ಹಾಕಿದ್ರೆ ಅಲ್ಲಿ ಮೂರು ಪ ಮೂರು ಕಿಲೋಮೀಟರ್ ಎಂಬತ್ತೆರಡಕ್ಕೆ ನಾಲ್ಕು ಕೋಟಿ ಇಟ್ಟಿದ್ದಾರೆ. ಅಂದ್ರೆ ಒಂದು ಒಂದು ಕಿಲೋಮೀಟರ್ಗೆ ಒಂದು ಕೋಟಿ ಖರ್ಚಾಗತ್ತೆ.
ಇದು
ಅದೇ ಇಲ್ಲಿ ಐವತ್ತು ಲಕ್ಷ ಹೆಂಗದ ವ್ಯತ್ಯಾಸ ಹೆಂಗಾಗತ್ತೆ ಅಂತ
ಅಲ್ಲ, ಅದು ಎಲ್ಲಿ ಒಂದು ಕಿಲೋಮೀಟ್ರಿಗೆ ತಂದರೆ ಎಲ್ಲಿ ಎಲ್ಲಿ ವ್ಯತ್ಯಾಸ ಇರ್ತದೆ?
ಈಗ ನೋಡಿ, ಮೂರು ಪಾಯಿಂಟ್ ಎಂಬತ್ತೆರಡು ಕಿಲೋಮೀಟರ್ಗೆ ನಾಲ್ಕು ಪಾಯಿಂಟ್ ಎಪ್ಪತ್ನಾಲ್ಕು ಕೋಟಿ ಇಟ್ಟಿದ್ರೆ ಅಂದ್ರೆ ಎರಡನೇದು ಮೂರನೇದು ಐತಿ.
ಹ್ಞೂ ಇದು ಇದು ನನ್ನ ಅದೇ ಒಂದು ಒಂದು ನಿಮಿಷ, ಇದು ನನ್ನ ನಮ್ಮ ಜವಾಬ್ದಾರಿ ಅಲ್ಲ ಅಥವಾ ನನ್ನ ಜವಾಬ್ದಾರಿ ಅಲ್ಲ.
ಅಂದ್ರೆ ರಸ್ತೆ ಏನು ಬೇ ವ್ಯತ್ಯಾಸ ಎಸ್ಟಿಮೇಟ್ ವ್ಯತ್ಯಾಸ
ಇಲ್ಲಿ ರಾಜ್ಯ ಸರ್ಕಾರದ ಅಧಿಕಾರಿಗಳು ಇದನ್ನು ಕಳಿಸಿರ್ತಾರೆ, ಅದು ಅವ್ರ ಜವಾಬ್ದಾರಿಯಪ್ಪ. ನನಗೆ ಕೇಳಿದ್ರೆ ನಾ ಹೆಂಗೆ ಹೇಳೋಣ, ಅವ್ರಿಗೆ ಕೇಳೋಣ.
ಅಲ್ಲ ಸರ್, ಅಲ್ಲಿ
ಅಲ್ಲ, ಎಸ್ಟಿಮೇಟ್ ವ್ಯತ್ಯಾಸ ಆಗುತ್ತೆ ಅಂದ್ರೆ ಕಿಲೋಮೀಟರ್
ವ್ಯತ್ಯಾ ವ್ಯತ್ಯಾಸ ಆದ ನಮಗೂ ಗೊತ್ತದ.
ಸರ್ ಅಲ್ಲಿ ಕೆಲವು ಕಡೆ ಬ್ರಿಡ್ಜ್ ಬಂದಿರ್ತಾವ, ಕೆಲವು ಕಡೆ ರೋಡ್ ಸರಿ ಇರೋದಿಲ್ಲ, ಎಸ್ಟಿಮೇಟ್ ಜಾಸ್ತಿ ಆಗ್ತದೆ.
ಅದೇ ಅದೇ
ಅಂದ್ರೆ ಕಾಂಕ್ರೀಟ್ ರಸ್ತೆ ಮಾಡ್ತೀರ ಅಲ್ಲಿ ಏನು ಇಲ್ಲಿ ಡಾಂಬರ್ ರಸ್ತೆ?
ಏ ಇಲ್ಲ ರೀ, ಈಗ ಅದು ಕಾಂಕ್ರೀಟ್ ರಸ್ತೆ ಕಾಂಕ್ರೀಟ್ ರಸ್ತೆ ಆದರೆ ಇನ್ನೂ ಭಾಳ ಬೇಕು.
ಅಲ್ಲ, ಅದಕ್ಕೆ ಕೇಳಿದೆ ಅಂದ್ರೆ
ಈಗ ನೋಡ್ರಿ, ಅವ್ರು ಹೇಳ್ದಾಗ ಕೆಲವೊಂದು ರೋಡ ಕೆಲವೊಂದು ರೋಡ್ನಾಗೆಲ್ಲ ಬ್ರಿಡ್ಜ್ಗಳು ಇರೋದಿಲ್ಲ, ಕೆಲವೊಂದು ರೋಡ್ನಾಗ ಬ್ರಿಡ್ಜ್ ಇರ್ತದೆ, ಅಥವಾ ಮತ್ತೊಂದು ಏನೋ ಸಣ್ಣದೊಂದು ಫೂಲ್ ಮಾಡಬೇಕಾಗಿರುತ್ತೆ, ಅದಕ್ಕಾಗಿ ವ್ಯತ್ಯಾಸ ಆಗಿರ್ಬೋದು ಅಂತ ನನ್ನ ಅಭಿಪ್ರಾಯ ಇದು. ಏನ್ರಿ? ಹಾಂ ಹೇಳ್ರಿ.
ಸಾಹೇಬ್ರ, ಎಂ There is one department ನಿಮ್ಮ ಅಂಡರ್ ಬರ್ತದೆ, ಯಾವ್ದಂದ್ರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ.
ಯಾವದ್ರಿ? ಹಾಂ,
ಇಲ್ಲಿ ಎಲ್ಲ ಮಾನ್ಯುಮೆಂಟ್ ಬೆಳೆಯುವ ಸ್ಥಿತಿಯಲ್ಲಿ ಅದಾವ. ಮೊನ್ನೆ ಆಸಾರ್ ಮಹಲ್ದಾಗ ಟ್ಯಾಂಕಿಗೆ ಫೆನ್ಸಿಂಗ್ ಇಲ್ಲಾರ್ದೆ ಒಂದು ಹುಡುಗ ತಿರ್ಕೊಂಡ ಇಲ್ಲ. ಮತ್ತು ನಾಲ್ಕು ತಿಂಗಳದಿಂದ ಇಬ್ರಾಹಿಂ ರೋಜಾ ಲಿಟರರಿ ನೀರ್ದಾಗದ ಸರ್, ಯಾರು ನೋಡ್ಲಕ್ ಹೋಗಿಲ್ಲ ಅಲ್ಲಿ. ಇಂಥ ಸಿಚುವೇಶನ್ದಾಗ ತಮ್ಮ ಸೆಂಟ್ರಲ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಅದು, ಅಲ್ಲಿ ಏನೇನೂ ಆಗಿಲ್ಲ, ಯಾರು ನೋಡ್ಲತ್ತಾರ ತಾವು ಒಂದ್ ಸಿರ ವಿಸಿಟ್ ವಿಸಿಟ್ ಮಾಡಿಲ್ಲ ಅಲ್ಲಿ. I S M P ತಾವು ವಿಸಿಟ್ ಮಾಡಬೇಕಾಗಿತ್ತು. ಅದ್ರ ಬಗ್ಗೆ ಏನ್ ಮಾಡ್ತೀರಿ ಈಗ ಸದ್ಯ ಸಿಚುವೇಶನ್ ವರ್ಸ್ಟ್ ಅದ ಬಿಜಾಪುರದ ಮಾನ್ಯುಮೆಂಟ್ದು.
ಆಯ್ತು, ನಾಳೆ ನಾನು ನೀವು ಇಬ್ಬರು ಕೂಡ ಹೋಗ್ಬಿಡೋಣ.
ಇಲ್ಲ, ನಾವು ನನಗೆ ಅಧಿಕಾರ ಬಂದ ಮೇಲೆ ನಾನು ಹೋಗ್ತೀನಿ ಸರ್, ಅದು ಏನು ಇದು ಇಲ್ಲ. ಆದ್ರೆ ತಮ್ಮ ಕಡೆ ಇಲ್ಲ, ತಮ್ಮ ಕಡೆ ಅಧಿಕಾರ ಅಂದ್ರೆ ಇಲ್ಲ, ಈ ಸಿಚುವೇಶನ್ ವರ್ಸ್ಟ್ ಅದ.
ಅಲ್ಲ, ಅಧಿಕಾರ ನಮಗೆ ಅದ ರೀ, ಅಧಿಕಾರ ಇಲ್ಲ ತ ಎಲ್ಲಿ ಅದ ತೋರಿಸ್ಬೇಕಲ್ಲ ನೀವು. ಅಲ್ಲ, ನಾನು ಒಪ್ಕೊಂಡೆಪ್ಪ, ಒಪ್ಕೊಂಡೆ.
ದಯಮಾಡಿ ಇಲ್ಲ, ದಯಮಾಡಿ ಯಾಕಂದ್ರೆ ಮಾನ್ಯುಮೆಂಟ್ ಇಸ್ಲಾಮಿಕ್ ಮಾನ್ಯುಮೆಂಟ್ ಅದ ಅಂತ ಏನಂತಾರ, ಯಾರು ಎಮ್ ಎಲ್ ಎ ಹೋಗೋದಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಹೋಗೋದಿಲ್ಲ, ಯುನೆಸ್ಕೋ ಹೋಗ ಅದು ವರ್ಲ್ಡ್ ಹೆರಿಟೇಜ್ ದಾಗ ಬಂದಿಲ್ಲ because of Islamic monument.
ನೋಡ್ರಿ, ನಾನು ನಿಮ್ಮ ಪತ್ರಿಕೆಯಲ್ಲಿ ನೋಡಿ, ಹಂಗೇನಿಲ್ಲ ನೋಡ್ರಿ.
ಈ ತರ ತಮ್ಮ ಮೇಲೆ ಗೌರ್ಮೆಂಟ್ ಮೇಲೆ ಇದು ಅದ, ಅದ್ರ ಸಲುವಾಗಿ ಯಾರು ನೋಡಕ್ ತಯಾರಿಲ್ಲ.
ನಾನು ಸುಮಾರು ಅಲ್ಲ ಬಿ ಬಿಜಾಪುರಕ್ಕೆ ಬಂದು ಹದಿನೈದು ವರ್ಷ ಆಯ್ತು ಈಗ.
ದಯಮಾಡಿ ಸರ್ ಅದು ನೋಡ್ರಿ ಅಂತ ದಯಮಾಡಿ. ಹ್ಮ್
ಆ ಹದಿನೈದು ವರ್ಷನಾಗೂ ನಾವು ಕೂಡ ಅದು ಆಗಲಿ ಅಂಥೇಳಿ ಪ್ರಯತ್ನ ಮಾಡಲಿ ನಾನು.
ಪ್ರಯತ್ನ ಆದ್ರೆ ಮಟೀರಿಯಲೈಸ್ ಆಗಿಲ್ಲಲ್ಲ ಸರ್.
ಬಿಜಾಪುರ ಇದನ್ನ ನಮ್ಮ ನಮ್ಮ ವರ್ಲ್ಡ್ ಹೆರಿಟೇಜ್ ರಿಜಿಸ್ಟರ್ ಹಾಕಬೇಕು ಅಂತೇಳಿ ಪ್ರಯತ್ನ ಮಾಡೀನಿ.
ಮಟೀರಿಯಲೈಸ್ ಸುಧಾಮೂರ್ತಿ ಅವರು ಮಾತಾಡಿದ್ರೆ, ಸುಧಾಮೂರ್ತಿ ಅವರು ಮಾತಾಡಿದ್ರೆ ಸಹಿತ ಆಗಿಲ್ಲ ಅದು. ಸುಧಾಮೂರ್ತಿ ಪಾರ್ಲಿಮೆಂಟ್ದಾಗ ಮಾತಾಡಿದ್ರು ಆಗಿಲ್ಲ.
ನೋಡೋಣ,
ಇಲ್ಲ, ಅದು ಸೀರಿಯಸ್ ಉತ್ತರ ಕೊಡ್ರಿ ಸರ್.
ಇವತ್ತು ಏನ್ರ ಮಾಡಿ ಸೇರ್ಸೋನ್ ತಡ್ರಿ ಸಾಹೇಬ್ರ.
ಏನು ಆದ್ರೆ ಉತ್ತರ ಉತ್ತರ ಹೇಳ್ರಿ ಸರ್.
ಏನ್ ಬಿಜೆಪಿ ಅಲ್ಲ, ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ ಮಾಡೋದು ಬಿಜೆಪಿ ಅಲ್ಲ, ಅದು ಪುರಾತತ್ವ ಯಾಕೆ ಮಾ
ನಿರ್ಲಕ್ಷ್ಯ ಅದಕ್ಕೆ ಅದು ಮಾಡ್ತಾರೆ ಅಲ್ಲ, ಪಾಪ ಅವ್ರು ಹೇಳ್ತಾರ, ಪಾಪ ನಿರ್ಲಕ್ಷ್ಯ ಅವ್ರು ಯಾಕೆ ಮಾಡ್ತಾರ?
ಅಲ್ರಿ, ಮತ್ ಇದು ಏನು ನಿರ್ಲಕ್ಷ್ಯ ಅಲ್ರಿ?
ನಿರ್ಲಕ್ಷ್ಯ ಅಂದ್ರೆ ಎಲ್ಲನೂ ಒಂದು ಅಲ್ರಿ, ಒಂದು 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 ವರ್ಷದೊಳಗೆ ಎಷ್ಟು ಒಂದು ಅಥವಾ ಎರಡು ದೇಶದಾಗಿರ್ತಕ್ಕಂಥ ಚೂಸ್ಗಳನ್ನು ಅದನ್ನ ಮ್ಯಾ ಮ್ಯಾಪಿಗೆ ಹಾಕ್ರಿ ಅಂತ ಕಳಿಸ್ತಾರೆ,
ಏನ್ ಇಂಪ್ಲಿಮೆಂಟ್ ಆಗಿದೆ, ಎಷ್ಟ್ ಹಣ ಬಿಡುಗಡೆ ಆಗಿದೆ ಹೇಳ್ರಿ.
ಇಲ್ಲ, ಅದು ಆಯ್ತು ಸರ್.
ರೆಕಮೆಂಡ್ ಮಾಡಿ.
ಆರ್ಕಿಯಾಲಜಿ ಫಂಡ್
ಅಲ್ಲ,
ಹಾಂ,
repair repair at least
repair
repair ಅದು ಅದು ಮಾಡಿಸ್ಬೇಕು, ಅದು ಮಾಡಿಸ್ಬೇಕು.
repair ಕೆಲಸ ರಿಪೇರಿ ರಿಪೇರಿ ಸಹಿತ ಆಗಿಲ್ಲ.
ಇಲ್ಲೇ ಡಿ ಸಿ ಆಫೀಸ್ ಹಿಂದಿನ ಇರ್ತಕ್ಕಂತ ಕೋಟೆ ಗೋಡೆ ನಿನ್ನೆ ಕುಸಿದು ಬಿತ್ರಿ, ನಿನ್ನೆನೆ.
ಹಾಂ,
ಇದು ಸಂಪೂರ್ಣವಾಗಿ ಹಾಳಾಗಿ ಹೊಂಟದ. ಅದನ್ನ ಕಾಪಾಡೋ ನಿಟ್ಟಿನಲ್ಲಿ ಯಾವ ಒಂದು ಇದನ್ನು ತಗೊಂಡಿಲ್ಲ ನಮ್ಮ ಸಂಸದರು ಅನ್ನೋ ಆರೋಪಗಳು ಕೇಳಿ ಬರಾಕತ್ತಾವ್ರಿ.
ಆರೋಪಗಳು ಮಾಡ್ತಾರೆ ಸಾಹೇಬ್ರ, ಇಲ್ಲ ಅಂತ ನಾವೇನು ಅನ್ನೋದಿಲ್ಲ.
ಇದು ನಬಾರ್ಡ್ ಹ್ಯಾಂಗ ಇಂಪಾರ್ಟೆನ್ಸ್ ಅದ, ಅದೇ ರೀತಿ ಇದನ್ನು ಇಂಪಾರ್ಟೆಂಟ್ ಅದ ಸರ್.
ಈಗ ಅದನ್ನು ಮಾಡಣ್ರಿ. ಈಗ ನೋಡ್ರಿ, ಬಂದು ನನಗೆ ನನ್ನ ಮೈಯಾಗ ಆರಾಮಿಲ್ಲ ಈಗ, ಕಾಲು ಸರಿ ಇಲ್ಲ ನನಗೆ.
ಸಾರಿ ಸಾರಿ ಹಾ ಕೇಳಿದ್ರೆ ಪ್ರಶ್ನೆ ಕೇಳಿದ್ರೆ ಸಾರಿ.
ನಾಳೆಗೆ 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 ಎಲ್ಲರನ್ನ ಕರ್ಕೊಂಡು ಹೋಗ್ಬಿಡ್ತಿದ್ದಪ್ಪ ನಾನು, ಅದನ್ನ ಎಲ್ಲೆಲ್ಲ ಅದನ್ನು ತೋರಿಸ್ಲಾಕ ಕರೆ.
ಈಗ ಈ ಸಲ ಅಲ್ಲ
ಈಗ ಜಮಖಂಡಿ ರಸ್ತೆ ರೀ ಗುರುಗಳೇ,
ಈ ಪಾರ್ ಈಗ ಒಂದು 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 ನಿಮಿಷ ನಾ ಹೇಳೋದು ಕೇಳ್ರಿ, ಪಾರ್ಲಿಮೆಂಟ್ ಮುಗಿಸ್ ಬಂದ ಮೇಲೆ ಖಂಡಿತವಾಗಿ ಹೋಗೋಣ.
ಹಾ
ಎಲ್ಲೆಲ್ಲಿ ಮಾನ್ಯುಮೆಂಟದ್ದು ಏನೇನು ಆಗ್ಯದ ಎಲ್ಲದು ನೋಡ್ಕೊಂಡ್ಬಂದು ಇದನ್ನು report ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಕ್ಕಂಥ ಜವಾಬ್ದಾರಿ ನಾ ತಗೋತೀನಪ್ಪ.
ಆಯ್ತು ಸರ್, ಆಯ್ತು sir,
ಈಗ ಚಳಿಗಾಲ
thank you.
ಹಾಂ,
ಆಮೇಲೆ ಜಮಖಂಡಿ ರಸ್ತೆ ಸರ್.
ಅಧಿವೇಶನದಾಗ ಚಳಿಗಾಲ ಅಧಿವೇಶನ ಪ್ರಸ್ತಾಪ ಮಾಡ್ರಂತ.
ಆ ಕಾಲ ಈ ಹಣವನ್ನು ರಿಕವರಿ ಈ ನಬಾರ್ಡ್ನವ್ರಿಗೆ ಹಣ ತಿರುಗಿ ವಾಪಸ್ ಕೊಡ್ತಕ್ಕಂಥ ಕೆಲಸ ಮಾಡಿದಾಗ ಮಾತ್ರ ಅವರು ಹೊಳ್ಳಿ ಅದನ್ನು ಯಾವ್ಯಾವ ಕೆಲಸಕ್ಕೆ ಹಾಕ್ಬಿಟ್ಟಿರ್ತಾರೋ ಅದನ್ನು ಅಧಿಕಾರನ ಸಂಪೂರ್ಣ ಕೇ ರಾಜ್ಯ ಸರ್ಕಾರಗಳಿಗೆ ಕೊಡ್ತಕ್ಕಂಥ ಕೆಲಸ ಇದು ನಬಾರ್ಡ್ದು. ಅದಕ್ಕಾಗಿ ಈಗ ಪ್ರಪೋಸ್ಡು ಕೂಡ ಇಲ್ಲಿ ಒಂದು ಮೂರು ಮೂರು ಕೆಲಸಗಳು ಮಾಡ್ಯಾರ. ಇದು ಸುಮಾರು ಅಂದಾಜು ಒಂದೂರ ಇಪ್ಪತ್ತೇಳು ಪಾಯಿಂಟ್ ಏಳು ಕೋಟಿ ರೂಪಾಯಿದಿದು. ಸುಮಾರು ಎರಡೂ ಕೂಡಿದ್ರೆ ಸುಮಾರು ಅಂದಾಜು ಎರಡು two hundred twenty thirty thirty one crore ಆಗ್ತದೆ. ಎರಡೂ ಸೇರಿದ್ರೆ two hundred thirty crore rupees K NABARD ಹಣ ನಮ್ಮ ಜಿಲ್ಲೆಗೆ ಮಂಜೂರಾಗ್ಯದ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈಗ ಏನಪ್ಪ ಅಂತಂದ್ರೆ ನೋಡ್ರಿ, ಇವರು ಪದೇ ಪದೇ ಮೋದಿಯವ್ರ ಮೇಲೆ ಶಂಕ ಬರೀ ಬೊಬ್ಬೆ ಹೊಡೆಯೋ ಕೆಲಸ ಮಾಡ್ತಾರೆ ರಾಜ್ಯ ಸರ್ಕಾರದವರು. ಆದರೆ ಮೋದಿಯವರು ಕೇಂದ್ರ ಸರ್ಕಾರದ ಹಣ ಏನೇನು ಹಣ ಬರಬೇಕು ಅದು ಸವಿ ಕರ ಸರಿಯಾಗಿ ಅವರು ಕಳಿಸ್ತಾರೆ. ಆದರೆ ತಮ್ಮ ಹಣ ಅದನ್ನು ಸರಿಯಾಗಿ ಗ್ವಾಳೆ ಆಗಿಲ್ಲ ಅನ್ನೋ ಕಾರಣಕ್ಕೆ ಇದನ್ನು ಇಟ್ಕೊಂಡು ಕುರ್ಚಿ ಮೇಲೆ ಕೂತು ಬಿಟ್ಟಿರ್ತಾರೆ ಅವರು. ಆದರೆ ಹೇಳೋದೇನು, ಕೇಂದ್ರ ಸರ್ಕಾರ ಹಣ ಕೊಟ್ಟಿಲ್ಲ, ಕೇಂದ್ರ ಯಾವುದು ಕೊಟ್ಟಿಲ್ಲ. ಈಗ ನೋಡ್ರಿ, ನೀವು ಒಂದೇ ಒಂದು ಉದಾಹರಣೆ ಹೇಳಬೇಕಾದ್ರೆ ನಮ್ಮ ಇಂಡಿ ಮತ್ತು ಸಿಂದಗಿ ಬ್ರ್ಯಾಂಚ್ ಕೆನಾಲ್ಗಳ ರಿಪೇರಿ ಸಲುವಾಗಿ ಸುಮಾರು ಎರಡು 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 ಸಾವಿರದ ಆರುನೂರ ಅರವತ್ತೇಳು ಕೋಟಿ ರೂಪಾಯಿನ ಸಿ ಡಬ್ಲ್ಯೂ ಸಿ ಒಳಗೆ ಮಂಜೂರಾಯ್ತಪ್ಪ. ಮಂಜೂರಾದಮೇಲೆ ಈಗ ಸ್ಟೇಟ್ ಗೌರ್ಮೆಂಟ್ಗೆ ಕಳಿಸ್ಯಾರ. ಈಗ ಅವರು ತಮ್ಮ ಪಾಲಿನ ಹಣ ಕೊಡಬೇಕಲ್ಲ, ಅದು ಕೊಡಂಗಿಲ್ಲ ಅವರು. ಆಮೇಲೆ ಈಗ ನೋಡಿರಿ, ನಾವು ಸ್ಯಾಂಕ್ಷನ್ ಮಾಡ್ಕೊಂಬಂದು ಬ ಬಂದದ್ದಂತೂ ನಾನು ಮಾಡ್ಕೊಂಬಂದೀನಿ. ಈಗ ಅವ್ರು ಹಣ ಕೊಡದೇ ಇದ್ರೆ ಏನು ಮಾಡೋದು? ಕೇಂದ್ರ ಸರ್ಕಾರದಂತೂ ಕೊಟ್ಟಿರ್ತಾರೆ, ಅದನ್ನ ಇಟ್ಕೊಂಡು ಕೂತ್ಬಿಟ್ಟಿರ್ತಾರೆ. ಎರಡನೇದು ಈಗ ಜಲಧಾರೆ ಯೋಜನೆ, ಕೇಂದ್ರ ಸರ್ಕಾರದ ಜಲಧಾರೆ ಯೋಜನೆಗೆ ಬಿಜಾಪುರಿಗೆ ಎರಡು ಸಾವಿರ ಕೋಟಿ ಹಣವನ್ನು ಎರಡು ಸಾವಿರ ಕಣ ಕೋಟಿ ಹಣವನ್ನು ಇದಕ್ಕೆ ಇಟ್ಟಿದ್ದಾರೆ ರಾಜ್ಯ ಸರ್ಕಾರದಲ್ಲಿ ಅಥವಾ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಂಯೋಜತೆಯಲ್ಲಿ ಇರ್ತಕ್ಕಂಥದ್ದು ಇದು. ಆದರೆ ನಾನು ನಿನ್ನೇನು ಮೊನ್ನೆ ಒಂದು ಪೇಪರ್ನಲ್ಲಿ ಓದಿದೆ, ಇಡೀ ಐದಾರು ರಾಜ್ಯಗಳಲ್ಲಿ ಇದು ಭ್ರಷ್ಟಾಚಾರ ಆಗ್ಯದ, ಅದರಲ್ಲಿ ಎಲ್ಲಕ್ಕಿಂತಲೂ ಹೆಚ್ಚಿಗೆ ಕರ್ನಾಟಕದಲ್ಲಿ ಹೆಚ್ಚಿಗೆ ಭ್ರಷ್ಟಾಚಾರ ಈ ಜಲಧಾರೆ ಜಲಧಾರೆ ಯೋಜನೆಯಲ್ಲಿ ಭ್ರಷ್ಟಾಚಾರ ಆಗ್ಯದ ಅಂತಕ್ಕಂಥದ್ದು ನಿಮ್ಮ ಪತ್ರಿಕೆಗಳಲ್ಲಿ ನಾನು ಓದಿದ್ದೀನಿ. ಮತ್ತು ಈ ರೀತಿ ಆದರೆ ಹೆಂಗೆ ಮಾಡೋದು? ಆದರೆ ಕೇಂದ್ರದ ಹಣ ಅಂತೂ ಬಂದಿರ್ತದೆ, ರಾಜ್ಯದ ಹಣ ಇವ್ರು ಕೊಡಬೇಕಾದದ್ದು ಯಾವುದ್ಯಾವುದೋ ಕಾರಣಕ್ಕೆ ಇವ್ರು ತೊಂದರೆ ತಡ ಮಾಡಿ ಬಿಡ್ತಾರೆ. ಇದಕ್ಕಾಗಿ ಇದು ಎಲ್ಲ ತೊಂದರೆ ಆಗ್ಯದ. ಈಗ ಆಮೇಲೆ ಬಹಳ ಆಶ್ಚರ್ಯದ ಕೆಲಸ ಏನು ಅಂದ್ರೆ, ಹಿಂದೆ ನಮ್ಮ ಸರ್ಕಾರ ಇತ್ತು, ಇವರು ಸಿದ್ದರಾಮಯ್ಯ ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು ಇವತ್ತಿಗೆ. ಈ ಎರಡು ಹಿಂದೆ ಏನು ರಾಜ್ಯ ಸರ್ಕಾರದಲ್ಲಿ ಬಿ ಜೆ ಪಿ ಸರ್ಕಾರ ಮಂಜೂರಾತಿ ಮಾಡಿದ್ದು, ಅವು ಯಾವ ಕೆಲಸನೂ ಒಂದೂ ಕೂಡ ಪೂರ್ತಿ ಮಾಡಿಲ್ಲ, ಒಂದು ಕೆಲಸನೂ ಕೂಡ ಇವತ್ತಿಗೂ ಪೂರ್ತಿ ಮಾಡಿಲ್ಲ ಎರಡೂವರೆ ವರ್ಷ ಆದ್ರೆ. ಆದರೆ ಹೇಳೋದು ಮಾತ್ರ ನೋಡ್ರಿ, ಮೋದಿ ರೊಕ್ಕ ಕೊಟ್ಟಿಲ್ಲ, ಮೋದಿ ಕೆಲಸ ಮಾಡಿಲ್ಲ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಬಿ ಜೆ ಪಿ ಸರ್ಕಾರ ಮಂಜೂರಾತಿ ಮಾಡಿದ ಕೆಲಸ ಯಾವುದೂ ಕೂಡ ಇವತ್ತಿಗೂ ಮಾಡಿಲ್ಲ ಅಂತಕ್ಕಂಥದ್ದು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಅದರ ಜೊತೆಗೆ ಅದರ ಜೊತೆಗೆ ಈಗ ನಮ್ಮ ನಮ್ಮ ಸರ್ಕಾರದಲ್ಲಿ ಸುಮಾರು ಐದು ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ರೇವಣಸಿದ್ದೇಶ್ವರ ಯಾತ ನೀರಾವರಿ ನಾವು ಅಡಿಗಲ್ಲ ಹಾಕಿದೆವು.
ಬೊಮ್ಮಾಯಿಯವರು ಮುಖ್ಯಮಂತ್ರಿಗೆ ಅಡಿಗಲ್ಲು ಹಾಕಿದ್ರು. ಆಮೇಲೆ ಸುಮಾರು ಅದರಲ್ಲಿ ಸುಮಾರು ಐದುನೂರು ಕೋಟಿಯಲ್ಲಿ ಮುನ್ನೂರು ರೂಪಾಯಿ, ಎರಡು ನೂರು ಕೋಟಿ ರೂಪಾಯಿ ಕೆರೆ ಹತ್ತೊಂಬತ್ತು ಇಪ್ಪತ್ತು ಹತ್ತೊಂಬತ್ತು ಕೆರೆ ನೀರು ತುಂಬೋ ಕೆಲಸ ಮಾಡಿದ್ರು. ಅದ್ರ ಅದನ್ನು ಅರ್ಧಂಬರ್ಧ ಆ ರೊಕ್ಕ ಮಂಜೂರಾದದ್ದು ಕೂಡ ಅರ್ಧ ಅರ್ಧ ಕೆಲಸ ಮಾಡ್ಯಾರ. ಈ ರೇವಣ ಸಿದ್ದೇಶ್ವರದು ಇನ್ನೂ ಫಸ್ಟ್ ಪೇಜ್ನು ಪೂರ್ತಿ ಕಂಪ್ಲೀಟ್ ಆಗಲಿಲ್ಲ. ಅಂದರೆ ಇದು ನಾ ಯಾಕೆ ಹೇಳ್ತೀನಿ ಅಂತಂದರೆ, ಹಿಂದೆ ನಮ್ಮ ಸರ್ಕಾರ ಮಾಡೋದು ಕೂಡ ಇವತ್ತು ಇವರು ಪ್ರಾಮಾಣಿಕರವಾಗಿ ಯಾವ ಕೆಲಸನೂ ಕೂಡ ಇಲ್ಲಿ ಮಂಜೂರಾತಿ ಮಾಡಿದ ಕೆಲಸಗಳನ್ನು ಸಂಪೂರ್ಣವಾಗಿ ಅವು ಕೆಲಸ ಮಾಡಿಲ್ಲ ಅಂತಕ್ಕಂಥ ಮಾತು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ಇನ್ನೊಂದು ಆಶ್ಚರ್ಯ ಏನಪ್ಪ ಅಂತಂದರೆ, ಈ ಚಡಚಣ ಯಾತ ನೀರಾವರಿ ಅದು ನಮ್ಮ ಸರ್ಕಾರದಾಗ ಆಗಿಲ್ಲ, ತಮ್ಮದೇ ಸರ್ಕಾರದಾಗ ಆಗಿತ್ತು. ಸುಮಾರು ಎಂ ಬಿ ಪಾಟೀಲರು ಬಹುಶಃ ಅವತ್ತು ಇರಿಗೇಷನ್ ಮಂತ್ರಿಗಳಾಗಿದ್ದರು ಹಿಂದೆ, ಈಗಲ್ಲ, ಹಿಂದೆ. ಅವಾಗ ಇದ್ದಾಗ ಐದುನೂರು ಕೋಟಿ ರೂಪಾಯಿ ಹಣ ಮಂಜೂರಾತಿ ಮಾಡಿದ್ರು. ಅದಕ್ಕೆ ಚಡಚಣ ಯಾತ ನೀರಾವರಿ. ಆ ಚಡಚಣ ಯಾತ ನೀರಾವರಿಯಿಂದ ಸುಮಾರು ಏಳು ಹಳ್ಳಿಗಳಿಗೆ ನೂ ಏಳು ಹಳ್ಳಿಗಳಿಗೆ ನೀರಾವರಿ ಆಗಬೇಕು. ಸುಮಾರು ಇಪ್ಪತ್ತೆರಡು ಸಾವಿರ ಎಕರೆ ನೀರಾವರಿ ಆಗಬೇಕು ಆ ಏಳು ಹಳ್ಳಿ ಜ ಕೂಡಿ. ಇವತ್ತಿಗೂ ಕೂಡ ಒಂದು ಹಳ್ಳಿಗೂ ಕೂಡ ಒಂದು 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 ಅರ್ಧ ಎಕರೆಗೂ ಕೂಡ ನೀರ ನೀರು ಬಂದಿಲ್ಲ. ರೊಕ್ಕ ರೊಕ್ಕ ಖರ್ಚಾಗ್ಯದ. ಆಮೇಲೆ ಏಳ್ನೂರು ಕೋಟಿ ಅದು ಐನೂರು ಕೋಟಿ ರೂಪಾಯಿ ಬಿಲ್ ತಗೋ. ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಮೇನ್ ಏನಪ್ಪ ಅಂದ್ರೆ ಮುಖ್ಯ ಈ ನಬಾರ್ಡ ಅಡಿಯಲ್ಲಿ ನಬಾರ್ಡ್ ಅಡಿಯಲ್ಲಿ ಸುಮಾರು ಒಂದು ನೂರ ಇಪ್ಪತ್ತ್ನಾಲ್ಕು ಕೋಟಿ ರೂಪಾಯಿ ಹಣ ನಮ್ಮ ಜಿಲ್ಲೆಗೆ ಮಂಜೂರಾತಿ ಆಗ್ಯದ. ಆಮೇಲೆ ಅದು ಒಂದು ನೂರ ಇಪ್ಪತ್ತ್ನಾಲ್ಕು ಕೋಟಿ ರೂಪಾಯಿ ಹಣದ ಡಿಟೇಲಾಗಿ ನಿಮ್ಮೆಲ್ಲರಿಗೂ ಕೂಡ ಈಗ ಹಂಚ್ತೇವೆ ನಾವು, ಎಲ್ಲರಿಗೂ ಒಂದೊಂದು ಪ್ರತಿಯನ್ನು ಕೊಡ್ತೇವೆ. ಈಗ ಎರಡನೇ ಪಾರ್ಟ್ನಾಗ ಏನದ, project recommended under the NABARD committee for the sanction. ಅದು ಎರಡನೇದು ಏನಪ್ಪ ಅಂತಂದ್ರೆ ಸುಮಾರು ಈ ಹಾರ್ಟಿಕಲ್ಚರ್ ಯೂನಿವರ್ಸಿಟಿಗೆ ಮೂವ ನಲ್ವತ್ತು ಕೋಟಿ, ಮೂವತ್ತೊಂಬತ್ತು ಪಾಯಿಂಟ್ ತೊಂಬತ್ತು ಕೋಟಿ ಬಾ ಅಂದ್ರೆ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಬಾಗಲಕೋಟೆ. ಆಮೇಲೆ ಪ್ಲೇಸ್ ಎಲ್ಲಿ ಅಂದ್ರೆ ಆಲ್ಮೇಲ್. ಆಲ್ಮೇಲೆ ಅದು ಏನು ಹಾರ್ಟಿಕಲ್ಚರ್ ಕಾಲೇಜ್ ಆಗ್ಯದ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಅಲ್ಲಿ ಮನಗುಳಿಯವ್ರ ಹಿಂದೆ ಮನಗುಳಿಯವ್ರ ಕಾಲಕ್ಕೆ ಆದದ್ದು ಅದು ಏನೂ ಆಗಿರಲಿಲ್ಲ. ಈಗ ಅದನ್ನು ಡೆವಲಪ್ಮೆಂಟ್ ಸಲುವಾಗಿ ಸುಮಾರು ಮೂವತ್ತೊಂಬತ್ತು ಪಾಯಿಂಟ್ ತೊಂಬತ್ತು ಅಂದ್ರೆ ಅಂದಾಜು ನಾಲ್ಕು ನಲವತ್ತ್ನಾಲ್ಕು ಕೋಟಿ ರೂಪಾಯಿ ಹಣವನ್ನು ಈಗ ಪ್ರಪೋಸಲ್ ಆಗಿ ಹೋಗಿದೆ. ಆಮೇಲೆ ಎರಡನೇದು ಯಾವುದಪ್ಪ ಅಂತಂದ್ರೆ ಇದು government tools and training centre at Indi, ಅದಕ್ಕೆ ಎಪ್ಪತ್ತು ಕೋಟಿ ರೂಪಾಯಿ ಅದಕ್ಕೆ ರೆಕಮೆಂಡೇಶನ್ ಹೋಗಿದೆ. ಆಮೇಲೆ ಮೂರನೇದು A P M C Bijapur. ಈಗ ತೊರವಿ ಹತ್ರ ಎ ಪಿ ಎಮ್ ಸಿದು ಒಂದು ಸಬ್ ಯಾರ್ಡ್ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿ ಅಲ್ಲಿ ಸುಮಾರು ಅಂದಾಜು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಕೋಟಿ ರೂಪಾಯಿ ಅಲ್ಲಿನೂ ಕೂಡ ಮಂಜೂರು ಮಾಡಲಿಕ್ಕೆ, ಸ್ಯಾಂಕ್ಷನ್ ಮಾಡಲಿಕ್ಕೆ ಅದನ್ನು ಹೋಗ್ಯದ. ಇವೆಲ್ಲವೂ ಕೂಡ ತೀವ್ರಗತಿಯಿಂದ ಇವೇನು ಕೆಳಗಿನ ಈ ಪ್ರಪೋಸ್ಡ್ ಏನದಾವ ಮೂರು ವಿಷಯಗಳ ಬಗ್ಗೆ ವಿದಿನ್ ಒಂದು ಹದಿನೈದು ದಿವಸ ಒಳಗಾಗಿ ಮಂಜೂರಾತಿ ಪಡಿತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಆಮೇಲೆ ಒಟ್ಟಾರೆ ಇದು ಇದು ನಬಾರ್ಡ್ದು ಏನಪ್ಪ ಅಂದರೆ ಇದು ಗೌರ್ಮೆಂಟ್ ಆಫ್ ಇಂಡಿಯಾದ್ದು. ಇದು ಇದು ಏನಪ್ಪ ಅಂದ್ರೆ ಸುಮಾರು ಅಲ್ಲಿ ಯಾವ್ಯಾವ ರಾಜ್ಯದ ರಾಜ್ಯಕ್ಕೆ ಬಹುಶಃ ನಮ್ಮ ಬಿಜಾಪುರ, ನಮ್ಮ ಕರ್ನಾಟಕಕ್ಕೆ ಸುಮಾರು ಇಪ್ಪತ್ತ ಎರಡು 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 ಸಾವಿರ ಕೋಟಿಯನ್ನು ಅಂದಾಜು, ನನಗೆ ಡೆಫಿನೆಟಾಗಿ ಗೊತ್ತಿಲ್ಲ, ಅಂದಾಜು ಎರಡು ಸಾವಿರ ಕೋಟಿಯಷ್ಟು ಹಣವನ್ನು ಇಟ್ಟಿರ್ತಾರೆ. ಆ ಜಿಲ್ಲೆಗೆ ಎಲ್ಲೆಲ್ಲಿ ಏನೇನು ಅವಶ್ಯಕತೆ ಇರ್ತದೆ ಆ ಜಿಲ್ಲೆಯಲ್ಲಿ ಆ ಹಣವನ್ನು ನಿಗದಿ ಮಾಡ್ತಕ್ಕಂಥ ಕೆಲಸ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಮಾಡ್ತಾರೆ. ಅದನ್ನು ಮಾಡಿದ ಮೇಲೆ ಇಲ್ಲಿ ನಮ್ಮ ಡಿ ಡಿ ಅವರು ಇರ್ತಾರಲ್ಲ, ಯಾವುದು ನಬಾರ್ಡ್ ಡಿ ಡಿ ಅವರು, ಅವ್ರು ರೆಕಮೆಂಡ್ ಮಾಡಿ ಕಳಿಸಿದ ಮೇಲೆ ಇದು ಸುಮಾರು ಇದಕ್ಕೆ ಬೇರೆ ಇವೆಲ್ಲ ಕಮರ್ಷಿಯಲ್ ಇವು. ಈ ಬೇರೆ ಬ್ಯಾಂಕ್ಗಳಿಗೆ ಹೋದರೆ ಹದಿಮೂರು ಹದಿನಾಲ್ಕು ಪರ್ಸೆಂಟ್ ರೇಟ್ ಆಫ್ ಇಂಟ್ರೆಸ್ಟ್ ಇರ್ತದೆ. ಆದರೆ ಇದು ನಮ್ಮ ನಬಾರ್ಡ್ದಿಂದ ಏನು ಅಂದ್ರೆ ಬರೀ two point five rate of interest ಮೇಲೆ ಅವ್ರಿಗೆ ಹಣವನ್ನು ಕೊಡ್ತಕ್ಕಂಥ ಪ್ರಯಾಸ ಆಗಿರ್ತದೆ. ಮೂರು ವರ್ಷಗಳ ಕಾಲ ಯಾವುದೂ ರಿಕವ ರಿಕವರಿ ಇರೋದಿಲ್ಲ. ಮೂರು ವರ್ಷದ ನಂತರ
ಇಲಾಖೆಗೆ ಇಷ್ಟು ಫಂಡ್ರ ಕೊಡ್ರಿ, ಅಲ್ಲೆಲ್ಲ ಹಾಳಾಗತ್ತದ, ಅದೇನೋ ಸುಧಾರಣೆ ಮಾಡಕ್ಕೆ ಏನಾದ್ರು ಚಳಿಗಾಲ ಅಧಿವೇಶನ ಧ್ವನಿ ಎತ್ತರ ಈ ಬ- ಬಿಜಾಪುರ ಮಾನ್ಯುಮೆಂಟ್ ಸಂಬಂಧಪಟ್ಟಂಗೆ
ಯಾವ ಯಾವದಕ್ಕೆ ರೀ? ಹಾಂ,
ಎಲ್ಲಿ ಅವರೇ ಅಲ್ಲಿ
ಹಾ ಹಾ, ಅಧಿವೇಶನ ಐತಲ್ಲ ಈಗ ನೆಕ್ಸ್ಟ್
ಮಾಡೋಣ ಮಾಡೋಣ
ಇಲ್ಲಿ
ಚಳಿಗಾಲ
ಇಬ್ರಾಹಿಂ ರೋಜಾ ನೀರ್ದಾಗ ನಿಂತದ್ರಿ,
ದೆಹಲಿಯಾಗದಲ್ಲ
ಆಯ್ತಲ್ರಿ ಸಾಹೇಬ್ರೆ.
ಸರ್. ಇನ್ನೊಂದೀಗ
ಹಾಂ,
ನೀರ್ದಾಗ ಅದ.
ಡಿ ಕೆ ಶಿವಕುಮಾರ್ ಜೊತೆ ಬಿಜೆಪಿ ಕೈ ಜೋಡಿಸಿ ಅಧಿಕಾರ ಮಾಡ್ತೀವಿ ಅಂತೇಳಿ ಸದಾನಂದ ಗೌಡರು ಹೇಳಿದಾರೆ. ನಿಮ್ಮ ರಿಯಾಕ್ಷನ್ ಏನು?
ಅಲ್ರಿ, ನಾ ಸದಾನಂದ ಗೌಡರು ಅವರು ಪಕ್ಷದ ಅಧ್ಯಕ್ಷರು ಅಲ್ಲ, ನನ್ನಂಗೆ ಅವರು ಒಬ್ಬರು ಎಂ ಪಿ ಅದಾರ ಅಷ್ಟೇ. ಅವ್ರು ಏನು ಹೇಳ್ಯಾರ ನನಗಂತೂ ನಾನು ನೋಡಿಲ್ಲ, ನನಗೆ ಗೊತ್ತಿಲ್ಲ. ನಾನಂತೂ ಇದ್ರ ಬಗ್ಗೆ ಏನು ಹೇಳಂಗಿಲ್ಲ, ಯಾಕಂದ್ರೆ ನಾ ಅಧ್ಯಕ್ಷನೂ ಅಲ್ಲ, ಲೀಡರು ಅಲ್ಲ, ರಾಜ್ಯದ ಮುಖ್ಯ ಇದೂ ಅಲ್ಲ.
ಕಾರ್ಯಕರ್ತರ ಅದಿರಲ್ಲ
ಕಾರ್ಯಕರ್ತರು ಅದಿದ್ದೇವೆ, ಕಾರ್ಯಕರ್ತರಿಗೆ ಎಷ್ಟು ಬೇಕೋ ಅಷ್ಟು ಅದಿದ್ದೇವಪ್ಪ ಅಷ್ಟೇ. ಅದಕ್ಕಿಂತ ಹೆಚ್ಚಿಗೆ ನಾವು ನೀವು ಹೇಳಕ್ಕೆ ಹೋಗೋದಿಲ್ಲ.
ಅಲ್ಲ, ಆದ್ರೆ ಚಲೋ ಆಗತ್ತಲ್ಲ ಹೆಂಗ್ರಿ
ಅಲ್ಲಲ್ಲ.
ಹಾಂ ರೀ,
ಡಿ ಕೆ she ಜೊತೆ ಬಿಜೆಪಿ ಸರ್ಕಾರ ಮಾಡಿದ್ರೆ ಚಲೋ.
ಏ ನನಗೇನು ಗೊತ್ತಿಲ್ಲಪ್ಪ ಮನೆಯವ್ರು, ನನಗೇನು ನಮಗೆಲ್ಲಿ ಗೊತ್ತಿರ್ತದೆ, ಏನು ಮಾಡ್ತಾರೆ
ಆಮೇಲೆ ಅಜರ ಇದು ಜಮಖಂಡಿ ರಸ್ತೆ, ಬಿಜಾಪುರದಿಂದ ಹಿಡಿದು ಜಮಖಂಡಿ ರಸ್ತೆ ಅದು ಹೈವೇ ಐತ್ರಿ.
ಹಾಂ ಹಾಂ
ಏನದು ಹೋಗಿರಿ ಆ ರೋಡಿಗೆ ಏನ್ರ ಹೋಗಿರಿ?
ದಿನ ಅಡ್ಡಾಡ್ತೀನಲ್ಲಪ್ಪ ಅಲ್ಲೇ ಜಮಖಂಡಿ ರೋಡಿಗೆ.
ಮತ್ತೆ ಗಾಡಿ ಒಟ್ಟು ಖುಲ್ಲಾ ಪೇರ್ ಪಾರ್ಟ್ಸ್ ಬಿದ್ದು ಹೊಂಟಾವ್ರಿ.
ಒಪ್ ಒಪ್ತೀನಿ, ಅದು ಖರೆ ಮಾಡ್ಬೇಕಲ್ಲ. ಈಗ ನೋಡ್ರಿ, ಯಾವ ಹಳ್ಳ್ಯಾಗ ರೋಡ್ ಅಲ್ಲ ರೀ, ಇವ್ರು ಇವ್ರು ಕತ್ತಿಕಾವ್ರ ಗತ್ಲೆ ಅದಾರ, ಭಾಳ ಸಿಟ್ಟು ಬರ್ತದೆ ನನಗೆ. ಯಾವ ಹಳ್ಳ್ಯಾಗ ಅದ ಬರೀ ಜಮಖಂಡಿ ಬಿಡುನಿ, ಎಲ್ಲಿ ಹಳ್ಳ್ಯಾಗ ನೋಡ್ರಿ, ಒಂದು ಹಳ್ಳ್ಯಾಗ ಬಿ ಈ ಈ ಏನು ಗೌರ್ಮೆಂಟ್ ಆಫ್ ಇಂಡಿಯಾದು ಬಂದದ್ದು ರೊಕ್ಕನೂ ಸಹಿತ ನಮ್ಮದು ಅಂತ ಹೇಳ್ತಾರೆ ಅವರು. ಅದಕ್ಕಾಗಿ ಅದು ಹೇಳೋದು ಬೇಡ ಅಂತ ಇವತ್ತು ನಾನು ಇಲ್ಲಿ ಮೊಬ್ಬಿ ಹೊಡೆದೀನಿ ನಿಮ್ಮ ಮುಂದೆ.
ಅವ್ರು ಏನಂತಾರೆ ಅಂತಾರ
ಇದನ್ನು ಅವರೇ ಹೇಳ್ತಾರೆ, ಇದು ನಮ್ಮದೇ ರೊಕ್ಕ ಅಂತ.
ಅವ್ರೇನಂತ ಪ್ರತಿ ಮನೆಗೆ ಐದೈದು ಸಾವಿರ ಕೊಡತ್ತಿ ತಿಂಗಳ, ಪ್ರತಿ ಮನೆಗೆ ಐದೈದು ಸಾವಿರ ಕೊಡಕತ್ತೀವಿ ರಸ್ತೆ ಯಾಕಂದ್ರ ಅನ್ನೋ ಲೆಕ್ಕದಾಗ ಅದ.
ಹೆಂಗ್ರಿ? ಅಲ್ಲ, ಅದು ನಾ ಅವ್ರಿಗೆ ಕೇಳ್ಬೇಕಲ್ಲ ನೀವು. ಅಲ್ಲಿ ನೋಡ್ರಿ, ಯಾವ ಯಾವ ನಿಜವಾಗಿ ಹೇಳ್ರಿ, ಎರಡೂವರೆ ವರ್ಷ ಆಯಿತು ಗಂಡು ಮಕ್ಕಳು ಒಂದರೆ ಪೂಜೆ ಮಾಡ್ಯಾರೇನ್ರಿ? ಎಲ್ಲರೇ ಒಂದರೆ ಪೂಜೆ ಮಾಡ್ಯಾರ?
ಹ್ಮ್
ರೋಡ್ ಪೂಜೆ ಮಾಡ್ಯಾರ? ಯಾವುದೇ ಒಂದು ಬಿಲ್ಡಿಂಗ್ ಪೂಜೆ ಮಾಡ್ಯಾರ? ಏನು ಮಾಡ್ಯಾರ? ಈಗ ಎರಡು ಎರಡೂವರೆ ವರ್ಷ ಆರಾಮಾಗಿ ಬರೀ ನಾವು ಪುಕಟದಾಗ ಅವ್ರಿಗೆ ಕೊಟ್ಟೆವು ಇವ್ರಿಗೆ ಕೊಟ್ಟೆವು ಅಂತ ಹೇಳಿ ಪುಕಟ್ನಾಗ ಹೆಣ್ಮಕ್ಳ ಬಸ್ನಾಗ ಕೂತ್ಕೊಂಡು ಅವು ಜಗಳಾಡ್ಲಕತ್ತು. ಆ ಕೆಲಸ ಮಾತ್ರ ಭಾಳ ಪ್ರಾಮಾಣಿಕವಾಗಿ ಮಾಡ್ಯಾರ ಸಿದ್ದರಾಮಣ್ಣ ಅವರು. ಅದು ಬಿಟ್ಟರೆ ಏನು ಒಂದು ಒಂದು ಎಲ್ಲಿ ಸ ಇಡೀ ರಾಜ್ಯ ತುಂಬ ಮಾಡಿಲ್ಲ ರೀ.
ಬುದ್ಧಿ ಒಟ್ಟು
ನನ್ನ ಕ್ಷೇತ್ರ ಬಿಡ್ರಿ, ಇಡೀ ರಾಜ್ಯ ತುಂಬ ಮಾಡಿಲ್ಲ. ಇವತ್ತು ನೋಡ್ರಿ, ನೀವೆಲ್ಲ ಮೆಚ್ಕೋಬೇಕು. ಬ ಕೇಂದ್ರ ಸರ್ಕಾರದಿಂದ ಪಾಪ ಮೋದಿಯವರು ಆರು ಏಳು ನ್ಯಾಷನಲ್ ಹೈವೇ ಕೊಟ್ಟರು ನಮ್ಮ ಬಿಜಾಪುರಕ್ಕೆ. ಮತ್ತು ಈಗ ಆಮೇಲೆ ಈಗ ಏಳು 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 ಏಳ್ನೂರ ಎಪ್ ಐವತ್ತು ಕೋಟಿ ರೂಪಾಯಿದು ರಿಂಗ್ ರೋಡು ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡಾರ. ಇದು ಮೆಚ್ಕೋಬೇಕು ನೀವು. ಎಂದಿರ ಯಾರೇ ಮಾಡಿದ್ರೆ ಇಷ್ಟೊಂದು ಇಷ್ಟು ರೋಡ ಬಿಜಾಪುರಿಗೆ ಹೇಳ್ರಿ ನೋಡೋಣ.
ಏಳು ಹೈವೇ ಆಗ್ಯಾವಂತಲ್ರಿ ಸರ್ ನಿಮ್ಮದ್ರಾಗ?
ಹೆಂಗ್ರಿ?
ಏಳು ಹೈವೇ, ರಾಜ್ಯದಲ್ಲಿ ಅತಿ ಹೆಚ್ಚು ನ್ಯಾಷನಲ್ ಹೈವೇ ನಿಮ್ಮದ್ರಾಗ.
ಹೌದು ರೀ, ಅಗದಿ ನ್ಯಾಷನಲ್ ಅಗದಿ ಹೆಚ್ಚು ಅಂದರೆ ಬಿಜಾಪುರಿಗೆ ನೋಡ್ರಿ, ಬಿಜಾಪುರಿಗೇನೆ, ಬೆಂಗಳೂರು ಅಟ್ ಬಿಟ್ರ
ಇವತ್ತು ಉಡುಪಿ ಇವತ್ತು ಉಡುಪಿ ಮಠಕ್ಕ ಗುರುಗಳೇ, ಇವತ್ತು ಉಡುಪಿ ಮಠಕ್ಕ ನರೇಂದ್ರ ಮೋದಿ ಅವರು ಬರಾಕತ್ತಾರ, ತಾವು ಹೋಗ್ಬೇಕಾ?
ಇಲ್ಲಪ್ಪ, ನಾನೇನು ಹೋಗೋದಿಲ್ಲ.
ಈಗ ರಾಜ್ಯದಾಗ ಕುರ್ಚಿ ಕ ಗುದ್ದಾಟ
ಸರ್, ಅದು
ವಿಮಾನ ನಿಲ್ದಾಣ ಇನ್ನ ವಿಮಾನ ಹಾರಲಾಗ್ಯದಲ್ರಿ.
ನಡದದ್ರಿ. ರಾಜ್ಯದಾಗ ಕುರ್ಚಿ ಗುದ್ದಾಟ, C M D K she ಆಗ್ಬೇಕಂತ ಕೆಲವರು ಓಡಾಡಕತ್ತಾರ, ಇನ್ನೋರು ಇಲ್ಲ ಸಿದ್ದರಾಮಯ್ಯ ಇಲ್ಲ ಅಂತಾರ. ಈಗ ಕಚ್ಚಾಟದ ಮಧ್ಯೆ ಅಭಿವೃದ್ಧಿನ ಆಗ್ತಾ ಇಲ್ಲ, ನೀವೇನ್ ಹೇಳ್ತೀರಿ?
ಅಲ್ರಿ, ಅದು ಅಭಿವೃದ್ಧಿ ಆಗಲ್ಲ. ಮತ್ತೆ ಈಗ ಹೇಳಿಲ್ಲ ಇಟ್ಟತನ ಇವ್ರು ಕಚ್ಚಾಟದಾಗ ಬರೀ ಕಚ್ಚಾಟ ಮಾಡ್ಕೊಂಡು ಹೋಗ್ತಾರೆ ಕರೆ, ಯಾವುದೋ ಒಂದು ಅಭಿವೃದ್ಧಿ ಕೆಲಸ ಮಾಡೋದಿಲ್ಲ. ಇಷ್ಟು ಮಾತ್ರ ಹೇಳಕ್ ಬಯಸ್.
ವಿಮಾನ ವಿಮಾನ ಯಾವಾಗ ಹಾರ್ತದ್ರಿ ಸರ್?
ಯಾವಾಗ ರೀ ವಿಮಾನ ಅದು ಯಾವಾಗ ಹಾರ್ತದ ನೋಡಣ್ರಿ, ಒಂದು ತಿಂಗಳೊಳಗೆ ಹಾರಿಸ್ತೀನಿ ಅಂತ ಲಾಸ್ಟ್ ಟೈಮ್ ಹೇಳೀನಿ, ಇನ್ನೂ ತನಕ ಇತ್ಯರ್ಥ ಆಗಿಲ್ಲ.
ವಿಮಾನ ವಿಮಾನ
ನಾನು ಎರಡು ಸಲ ಭೇಟಿ ಹೆಂಗ್ರಿ?
ಈಗ ಇನ್ನ ನಾಲ್ಕು ತಿಂಗಳ ಐತಿ ಈಗ ಹೇಳಿ ಹೇಳಿ ನಾಲ್ಕು ತಿಂಗಳ ಐತಿ, ಇನ್ನ ಕೂಡ
ಆಯ್ತು ರೀ ಸಾವಿರ ಹೇಳಿಲ್ಲ, ಒಪ್ಕೊಂಡು ಖರೆ, ಬಟ್ ನನ್ನ ಕೈಯಾಗಿಲ್ಲಲ್ಲ ಅದು, ಕೋರ್ಟ್ ಕೋರ್ಟ್ನವ್ರು ನಿರ್ಣಯ ಮಾಡಬೇಕು.
ಇನ್ನೊಂದು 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 ಕೆ ಕೆ ಎನ್ ರಾಜನ್ ಅವ್ರು ಹೇಳಾಕತ್ತಾರ, ಇದೆಲ್ಲ ಗೊಂದಲ ಬೇಡ, ಈ ವಿಸರ್ಜನೆ.
ತಗೊಂಡು ಹೋದ್ರೆ ಕೆಲಸ ಮಾತ್ರ ಏನೂ ಪೂರ್ತಿ ಆಗಿಲ್ಲ.
ಅವ್ರು ಅವ್ರು ಗುತ್ತಿಗೆ ಗುತ್ತಿಗೆದಾರರು ಜಿ ಶಂಕರ್ ಅಂತ ಹೇಳಿ ಕಾಮಗಾರಿ ಬಿಲ್ ತಗೊಂಡಿದ್ದಾರೆ ಸರ್, ಆದ್ರೆ ಕಾಮಗಾರಿ ವಾಲ ಕೊಡಿಸಿಲ್ಲ.
ಹಾಂ, ಮತ್ತು ಅದನ್ನು ನಾ ಏನು ಹೇಳಕತ್ತೀನಿ ಸಾವಿರ, ನಾನು ಅದನ್ನೇ ಹೇಳಕತ್ತೀನಿ. ಇದನ್ನು ಇಷ್ಟು ವರ್ಷ ಆದರೂ ಯಾರೂ ಅದನ್ನು ರೇಸ್ ಮಾಡಲಿಲ್ಲ. ಈಗ ಹಿಂದೆ ಒಂದು ತಿಂಗಳಿಂದ ನಾನೇ ಭಾಳ ಜೋರಾಗಿ ನಾ ರೇಜ್ ಮಾಡಿ ನಾನು ಅವ್ರು ಹೇಳಿದೆ, ನಾನು ನೀವು ಈ ಕೆಲಸ ಮಾಡದೇ ಇದ್ದರೆ ನಾನು ಚಡಚಣ ತಹಸೀಲ್ದಾರ್ ಕಚೇರಿ ಮುಂದೆ ನಾನೇ ಉಪವಾಸ ಮಾಡ್ತೀನಿ ಅಂದಾಗ ಇವತ್ತು ನೋಡು ಚೀಫ್ ಇಂಜಿನಿಯರು ಡಿ ಆಮೇಲೆ ಎಮ್ ಡಿ ಎಲ್ಲರೂ ಬಂದು ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಈಗ ಸ್ಲ ಪ್ರಾರಂಭ ಮಾಡ್ಯಾರ. ಸುಮಾರು ಟ್ವೆಂಟಿ ಫೈವ್ ಪರ್ಸೆಂಟ್ ಕೆಲಸ ಮಾಡ್ಯಾರ, ಇನ್ನು ಎಪ್ಪತ್ತೈದು ಪರ್ಸೆಂಟ್ ಕೆಲಸ ಆಗಬೇಕು. ಆದ್ರೆ ಮಾಡುತನ ನಾನಂತೂ ಬಿಡೋದಿಲ್ಲ. ಒಂದು ವೇಳೆ ಇವರು ಮಾಡಿಲ್ಲ ಅಂತಂದ್ರೆ ನಾನೇ ಚಡಚಣನಲ್ಲಿ ಹರ್ತಾಳ ಮಾಡ್ತಕ್ಕಂಥ ಕೆಲಸನ ಮಾಡ್ತೀನಿ ಅಂತ ಭಾಳ ಸ್ಪಷ್ಟವಾಗಿ ಹೇಳೀನಿ. ಇವೆಲ್ಲ ಎದಕ್ಕೆ ನಾನು ಇದನ್ನು ಹೇಳ್ತೀರಪ್ಪ ಅಂತಂದ್ರೆ ನೋಡ್ರಿ, ಯಾರ ರೊಕ್ಕ ಅದು? ನಮ್ಮ ಸರ್ಕಾರದಾಗ ಮಾಡಲಿಲ್ಲ, ತಮ್ಮದೇ ಸರ್ಕಾರ ಇದ್ದಾಗ ಮಾಡಿದ್ದು ರೊಕ್ಕ ಅದನ್ನು ಅದನ್ನು ಮಂಜೂರಾತಿ ಮಾಡೋದಿಲ್ಲ ಅಂದ್ರೆ ಯಾವ ನ್ಯಾಯ? ಕೆಲಸ ಸರಿಯಾಗಿ ಮಾಡೋದಿಲ್ಲ ಅಂದ್ರೆ ಯಾವ ನ್ಯಾಯ ಹೇಳ್ರಿ ನೀವೇ. ಅದಕ್ಕಾಗಿ ತುಂಬ ಇವತ್ತಿನ ಈ ಏನು ನಮ್ಮ ಭಾರತ ಕೇಂದ್ರ ಸರ್ಕಾರದಿಂದ ನಬಾರ್ಡಕ್ಕೆ ಏನು ಸುಮಾರು ಅಂದಾಜು ಒಂದು ನೂರ ಪ್ಲಸ್ ಒಂದು ನೂರ ಒಂದು ನೂರ ಇಪ್ಪತ್ತೇಳು ಆಮೇಲೆ ಒಂದು ನೂರ ಇಪ್ಪತ್ತ್ನಾಲ್ಕು ಕೋಟಿ ಒಟ್ಟು ಎರಡು ನೂರ ಮೂವತ್ತೊಂದು ಕೋಟಿ ರೂಪಾಯಿ ಈಗ ಒಂದು ನೂರ ಇಪ್ಪತ್ತು ಒಂದು ನೂರ ಇಪ್ಪತ್ತ ನಾಲ್ಕು ಕೋಟಿ ಅಂತೂ ಮಂಜೂರಾಗಿ ಬಂದದ ಮಂಜೂರಾಗಿ ಬಂದದ. ಇನ್ನು ಒಂದು ನೂರ ಎಪ್ಪತ್ತ ಒಂದು ನೂರ ಇಪ್ಪತ್ತೇಳು ಕೋಟಿಗೆ ಮಂಜೂರಾತಿ ಆಗಬೇಕಾದ ಪ್ರಪೋಸ್ ಮಾಡ್ಯಾರ. ಆದ್ರೆ ಹದಿನೈದು ದಿವಸ ಒಳಗಾಗಿ ಖಂಡಿತವಾಗಿ ಈ ಏನು ಎರಡನೇದು ಇದ್ರಾಗದ ಇದು ಸುಮಾರು ಮೂರು ಕೆಲಸಗಳು ಖಂಡಿತವಾಗಿ ಹದಿನೈದು ದಿವಸಗಳ ಒಳಗಾಗಿ ಅದಕ್ಕೂ ಕೂಡ ಮಂಜೂರಾತಿ ನೀಡಿಸ್ತಕ್ಕಂಥ ಪ್ರಯಾಸ ನಾನು ಮಾಡ್ತೀನಿ. ಈಗಾಗಲೇ ಅದು ಡಿ ಡಿ ಅವರು ಬರೆದು ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ ಕಳಿಸಿದ್ದಾರೆ ನಬಾರ್ಡ್ಗೆ. ನಾನು ಕೂಡ ಹೋಗಿ ನಾಳೆ ಪಾರ್ಲಿಮೆಂಟ್ ಶುರು ಆಗ್ತದೆ, ನಾನು ಕೂಡ ಬೆನ್ನು ಹತ್ತಿ ಒಟ್ಟು ಏನಾದರೂ ಮಾಡಿ ಅದನ್ನು ಒಂದು ನೂರ ಇಪ್ಪತ್ತೇಳು ಕೋಟಿ ನಾನು ಮಂಜೂರಾತಿ ಮಾಡಿಸಿ ತರಿಸ್ತೀನಿ ಅಂತಕ್ಕಂಥ ಮಾತು ನಾ ಹೇಳ್ತೀನಿ.
ಈ ಮಂಜೂರಾಗಿದ್ದು ನೇತೃತ್ವದ ಗೆದ್ದು ಬಂದ್ರೆ ಅವ್ರು ಸೇಮ್ ಆಗ್ಲಿ, ಇಲ್ಲದೇ ಇದ್ರೆ ಇದಕ್ಕಿಂತ ಮುಂಚೆ ಎರಡ್ ಸಾವಿರದ ಹದಿಮೂರರಲ್ಲಿ ಪಕ್ಷ ಸಂಘಟನೆ ಮಾಡಿದ್ರು ಜಿ ಪರಮೇಶ್ವರ್ ಇದ್ದಾರೆ, ಅವ್ರು ಕ್ಲೇಮ್ ಮಾಡಬೇಕು ಆಕ್ಚುಲಿ ಅಂತ ಹೇಳಿ ಹೇಳ್ಯಾರ
ಸರ್, ಈ ಒಂದೂರ ಇಪ್ಪತ್ತೇಳು ಕೋಟಿದ ಬ್ರೇಕಪ್ಪೇ ಕೊಟ್ಟಿಲ್ಲ. ಒಂದು
ಅಲ್ರಿ, ನಾ ಏನು ಹೇಳಪ್ಪ, ನಮ್ಮ ಪಾರ್ಟಿಯವ್ರಿ ಅದಲ್ಲ, ಅವ್ರು ಏನೇನು ಮಾಡ್ತಾರೆ ಮಾಡ್ಕೊಳ್ಳಿ.
ದಲಿತ. ಅಂದ್ರೆ ದಲಿತ ಸೇಮ್ ಆಗ್ಲಿ ಅಂತ ಹೇಳ್ಯಾರ ಅವರು.
ಹಾಂ,
ದಲಿತ ಸೇಮ್ ಹಂಗೇನಾದ್ರು
ದಲಿತ ಸಿ ಎಂ ಆಗ್ಲಿ,
ಯಾರ್ರೀ ದಲಿತ ಸಿ ಎಂ ಮಾಡಂಗಿಲ್ರಿ ಅವರು.
ದಲಿತ ಸೇಮ್ ಪರ್
ಮತ್ತು ನೀವು ಅದನ್ನೇ ಹೇಳ್ತಿರಲ್ಲ ಕಾಂಗ್ರೆಸ್ನವರು ದಲಿತ ಅಲ್ರಿ. ಅಂಬೇಡ್ಕರ್ ಅವ್ರಿಗೆ ಎಷ್ಟು ತೊಂದರೆ ಮಾಡಿದ್ರು ಅವರು, ಇನ್ನು ಈ ಖರ್ಗೆನವ್ರಿಗೆ ಪರಮೇಶ್ವರಿಗೆ ಬಿಡ್ತಾರ ಅವರು? ಯಾವ ಕಾರಣಕ್ಕೂ ಅವ್ರು ಸಾಯುತನ ಮಾಡೋದಿಲ್ಲ ನಡ್ರಿ ದಲಿತರು ನಾವು.
ಇದು ಉತ್ತರ ಕನ್ನಡ ಪ್ರತ್ಯೇಕ ರಾಜ್ಯ ಆಗ್ಬೇಕಂತ ತಾವು ಬೆಂಬಲಿಸಿಲ್ಲ
ಇಲ್ಲಪ್ಪ, ನಾನೇನು ಬರೆದಿಲ್ಲ, ಅವ ಯಾವನೋ ಹೇಳ್ಯಾನಂತ ನಾನು ಕೇಳಿ
ಅಭಿವೃದ್ಧಿ ಆಗ್ತಾ ಇಲ್ಲ, ಪ್ರತ್ಯೇಕ ರಾಜ್ಯ ಆದ್ರೂ ಆಗಿ.
ಅಲ್ಲ, ನೀವು ಪತ್ರ ಕೊಟ್ರಿ ಅದು
ನೋಡ್ರಿ, ನಾನು ನಾನಂತೂ ಹೇಳಿಲ್ಲ.
ಅಲ್ಲ, ನೀವು ಕೊಟ್ಟಿದ್ ಲೆಟರ್ ತೋರ್ಸಾರ್ರಿ
ನಾ
ಕೊಟ್ರಿ ಲೆಟರ್
ಅವ್ರು.
ಯಾರು ನಾನು ಸಾವ ಅವ್ನು ಯಾರು ನಾನು ಸಹಿ ಮಾಡಿದ್ರೆ ಅವ್ರು ಸಹಿ ಮಾಡಿದ್ರು
ನಾಗೇಶ್ ಕಲ್ಸಿಟ್ರು.
ಅಲ್ಲ, ನಿಮ್ ಲೆಟರ್ ತೋರ್ಸ್ಯಾರದು.
ನೋಡ್ರಿ. ನಾನು ಲೆಟ್ರ್ ತೋರ್ತು ಎಟ್ ನಾನು ಮತ್ತು ನಾನು ಲೆಟ್ರ್ ತಗೋ ಮತ್ತು ನಾನು ನಾನು ಎಂ ಪಿ ಫಂಡ್ದು ಲೆಟ್ರ್ ಬೆಂಗಳೂರಿಗೆ ಟೈಪ್ ಮಾಡ್ಕೊಂಡು ಬರಲಿಲ್ಲ, ಸೀಲ್ ಹರ್ಸ್ಕೊಂಡು ನಾ ಮಾಡೀನಿ ಸಹಿ ಅಂತ.
ಇದು ಡೂಪ್ಲಿಕೇಟ್ ಮಾಡ್ಯಾರ.
ಅದೇ ಯಾವ ಮಾಡಿರ್ತಾರೆ ಏನ್ರಿ ಒಂದು ಅದನ್ನು ಹೇಳ್ಬೇಕನ್ ನಾವು. ನಾನಂತೂ ಹೇಳಿಲ್ಲಪ್ಪ ನಡ್ರಿ, ಅದಾಗಲಿ.
ಎನ್ಕ್ವೈರಿ ಎನ್ಕ್ವೈರಿ ಆಗಿಲ್ಲ ಅದ್ರ ಬಗ್ಗೆ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Nimma Kannada News. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವುದು ಮರೆಯಬೇಡಿ.